ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ಲರಿಗೂ Ambika Babu Creationಗೆ ಆತ್ಮೀಯವಾದಂತಹ ಸ್ವಾಗತ. ನಾನಿವತ್ತು ಏನು ಮಾಡಿದ್ದೀನಿ ಅಂತ ಗೆಸ್ ಮಾಡಿ ನೋಡೋಣ. ರಾತ್ರಿ ಊಟಕ್ಕೆ ನಾನಿವತ್ತು ಮೊಳಕೆ ಅಲಸಂದೆ ಕಾಳು ಪಲ್ಯವನ್ನು ಮಾಡಿದ್ದೇನೆ. ಅದನ್ನು ತೋರಿಸ್ಬೇಕು ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಯೂಶ್ವಲಿ ಖಾನಾವಳಿಗಳಲ್ಲಿ ಅಲಸಂದೆ ಕಾಳು ಪಲ್ಯವನ್ನು ಮಾಡ್ತಾರೆ. ಅದೇ ಅಲಸಂದೆ ಕಾಳುಗಳನ್ನು ನಾವು ಮೊಳಕೆ ಕಟ್ಟಿ ಮನೆಯಲ್ಲಿ ಮಾಡಿದರೆ ತುಂಬ ಹೆಲ್ದಿಯಾಗಿರುತ್ತೆ. ನೋಡ್ಬೋದು ನೀವು, ಒಂದು ರಾತ್ರಿ ನಾನು ನೆನೆಸಿಟ್ಬಿಟ್ಟು ಅಲಸಂದೆ ಕಾಳನ್ನು ನೆಕ್ಸ್ಟು ಡೇ ನೀರನ್ನು ತೆಗೆದುಬಿಟ್ಟು ಹಾಗೆ ಒಂದು ಪ್ಲೇಟನ್ನು ಮುಚ್ಚಿಟ್ಟಿದ್ದೆ ಅಷ್ಟೇ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ನಾವು ಯಾವುದೇ ಕಾಳನ್ನು ಬಳಸಲಿ, ಯೂಶ್ವಲಿ ಮೊಳಕೆ ಕಟ್ಟಿ ಬಳಸಿದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಮೊಳಕೆ ಕಾಳಿನ ಅಲಸಂದೆ ಕಾಳು ಪಲ್ಯವನ್ನು ಹೇಗೆ ಮಾಡೋದು ಎಂಬುದನ್ನು ನೋಡೋಣ ಬನ್ನಿ. ಪಲ್ಯವನ್ನು ಮಾಡಲು ನಾನು ಮೊದಲಿಗೆ ಕುಕ್ಕರಲ್ಲೇ ಬೇಯಿಸ್ಕೊಳ್ತೇನೆ. ಹಾಗಾಗಿ ಆ ಕಾಳುಗಳು ಮುಳುಗುವಷ್ಟು ನೀರನ್ನು ಮಾತ್ರ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಅಲಸಂದೆ ಕಾಳನ್ನು ಡೈರೆಕ್ಟಾಗಿ ಬೇಯಿಸೋದಕ್ಕೆ ತುಂಬಾ ಟೈಮ್ ತೆಗೆದುಕೊಳ್ಳುತ್ತೆ. ಹಾಗಾಗಿ ನಾವು ಕುಕ್ಕರಿಗೆ ಹಾಕ್ಬಿಟ್ಟು ಒನ್ ಆರ್ ಟೂ ವಿಸಲನ್ನು ಕೂಗಿಸ್ಕೊಳ್ಳೋದು ಬಹಳ ಒಳ್ಳೆಯದು. ಈ ರೀತಿ ಒಂದು ಸ್ಮಾಲ್ ಕುಕ್ಕರ್ ಇದ್ಬಿಟ್ರೆ ನಮಗೆ ಕಾಳು ಬೇಳೆಗಳನ್ನು ಬೇಯಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಒಂದು ಕುಕ್ಕರನ್ನು ತೆಗೆದುಕೊಂಡು ಬಂದಿದ್ದೇನೆ ಅಂತ. ಪ್ರೆಸ್ಟೀಜ್ ಕುಕ್ಕರ್ ಇದು, ಸ್ವಚ್ಛ, ತುಂಬ ಚೆನ್ನಾಗಿದೆ. ಒನ್ ಪಾಯಿಂಟ್ ಫೈವ್ ಲೀಟರ್ಸ್ ಅಷ್ಟೇ. ಆದರೆ ಸ್ಪ್ಲಿಟ್ ಫ್ಯಾಮಿಲಿಗಳಲ್ಲಿ ಸ್ವಲ್ಪ ಜನನೇ ಇರ್ತೀವಲ್ವ, ಹಾಗಾಗಿ ತುಂಬ ಹೆಲ್ಪ್ ಆಗುತ್ತೆ. ನಾನು ಮೊಳಕೆ ಕಟ್ಟಿದ ಅಲಸಂದೆ ಕಾಳನ್ನು ಎರಡು ವೀಸಲ್ ಕೂಗಿಸ್ಕೊಳ್ತೇನೆ. ಬೆಂದಿರುತ್ತೆ, ಸಾಕಾಗುತ್ತೆ. ತುಂಬ ಬೇಯಿಸ್ಕೋಬಾರ್ದು ಕಾಳುಗಳನ್ನು. ಜಸ್ಟ್ ಟೂ ಮಿನಿಟ್ಸಿಗೆ ಕುಕ್ಕರ್ ಕೂಗಿಬಿಡುತ್ತೆ, ತುಂಬಾ ಬೇಗ ಆಗಿಬಿಡುತ್ತೆ. ಒಬ್ಬರೇ ಇದ್ದಾಗ ವಿಡಿಯೋ ಮಾಡ್ಕೋಬೇಕಾದ್ರೆ ಹೀಗೆ ಅರ್ಧ ಆಗಿಬಿಡುತ್ತೆ, ಸಾರಿ ಫಾರ್ that. ಮೇಯ್ನಾಗಿ ಬೇಕಾಗುವಂಥ ಸಾಮಗ್ರಿಗಳು ಆಯಿಲ್, ಹಸಿಮೆಣಸಿನಕಾಯಿ, ಟೊಮೊಟೊ, ಈರುಳ್ಳಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹುಳಿ, ಜೀರಿಗೆ, ಖಾರದ ಪುಡಿ, ಬೆಳ್ಳುಳ್ಳಿ, ಗರಂ ಮಸಾಲ, ಕೊತ್ತಂಬರಿ ಪೌಡರ್, ಕರಿಬೇವು, ಅರಿಶಿನದ ಪೌಡರ್, ಕಸೂರಿ ಮೇಥಿ. ಕಸೂರಿ ಮೇಥಿ ಇಲ್ಲ ಅಂದರೆ ನಾವು ಫ್ರೆಶ್ ಆಗಿ ಸಬ್ಬಸಿಗೆ ಸೊಪ್ಪು ಅಥವಾ ದಂಟಿನ ಸೊಪ್ಪನ್ನು ಯೂಸ್ ಮಾಡ್ಬೋದು. ಮೊದಲಿಗೆ ನಾನು ಹಸಿಮೆಣಸಿನಕಾಯಿಯನ್ನು ಚೆನ್ನಾಗಿ ಹುರಿದುಕೊಳ್ತೇನೆ. ಹುರಿದು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ನಾವು ಹಾಗೆ ಹಸಿ ಮೆಣಸಿನಕಾಯಿಯನ್ನು ಯೂಸ್ ಮಾಡಿದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಮೊಳಕೆ ಅಲಸಂದೆ ಕಾಳು ತುಂಬ ಚೆನ್ನಾಗಿ ಬೆಂದಿದೆ. ನಾನೊಂದು ಮಿಕ್ಸಿ ಜಾರ್ಗೆ ಐದರಿಂದ ಆರು ಹಸಿಮೆಣಸಿನಕಾಯಿಯನ್ನು ಹುರಿದು ಹಾಕ್ಕೊಂಡಿದ್ದೇನೆ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ, ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನಂತರ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನಾನು ಮಿಕ್ಸಿ ಮಾಡ್ಕೊಳ್ತೇನೆ. ಉಪ್ಪು ನೋಡಿ ಹಾಕ್ಕೋಬೇಕು.
ನಂತರ ಒಂದು ಬಾಣಲೆಯನ್ನು ಬಿಸಿಗೆ ಇಟ್ಟಿದ್ದೇನೆ. ನಾನಿಲ್ಲಿ ನಾಲ್ಕರಿಂದ ಐದು ಸ್ಪೂನ್ ಆಯಿಲನ್ನು ಬಿಸಿಗೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಅರ್ಧ ಸ್ಪೂನ್, ಜೀರಿಗೆ ಅರ್ಧ ಸ್ಪೂನ್, ಚಟಪಟ ಅಂತ ಸಿಡಿಬೇಕು. ನಂತರ ಒಂದು ಬೌಲ್ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತೇನೆ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ನಾವು ಬಾಡಿಸ್ಕೋಬೇಕು. ಈರುಳ್ಳಿ ಬೆಂದ ನಂತರ ಒಂದು ಬೌಲ್ ಟೊಮೊಟೊವನ್ನು ಹಾಕ್ತಾ ಇದ್ದೇನೆ. ಟೊಮೊಟೊ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಕಾಳಿಗೂ ಹಾಕಿರ್ತೇವೆ, ಖಾರ ರುಬ್ಬಕ್ಕೂ ಹಾಕಿರ್ತೇವೆ. ಈಗ ಟೊಮೊಟೊ ಹಾಕಿದ ಮೇಲೂ ಕೂಡ ಒಗ್ಗರಣೆಗೆ ಹಾಕ್ತಾ ಇದ್ದೇವೆ, ನೋಡಿ ಹಾಕ್ಕೋಬೇಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ರುಬ್ಬಿಟ್ಟುಕೊಂಡಂತಹ ಖಾರವನ್ನು ಇದಕ್ಕೆ ಹಾಕಬೇಕು. ಈ ಖಾರವನ್ನು ನಾವು ರುಬ್ಬೋ ಕಲ್ಲಲ್ಲಿ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಕುಟಾಣಿಯಲ್ಲಿ ಕುಟ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನಂಗೆ ಅನಿಸುತ್ತೆ. ಇದನ್ನೆಲ್ಲ ಚೆನ್ನಾಗಿ ನಾವು ಮತ್ತೆ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ನಂತರ ಒಂದು ಅರ್ಧ ಸ್ಪೂನ್ ಅರಿಶಿನ ಪೌಡರ್, ಅರ್ಧ ಸ್ಪೂನ್ ಖಾರದ ಪೌಡರ್, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಕೊತ್ತಂಬರಿ ಪೌಡರನ್ನು ಹಾಕಿ ಮತ್ತೆ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಈ ರೀತಿಯಾಗಿ ಎಣ್ಣೆಯನ್ನು ಬಿಟ್ಕೊಂಡ ನಂತರ ನಾನು ಬೇಯಿಸಿಟ್ಕೊಂಡಂತಹ ಮೊಳಕೆ ಅಲಸಂದೆ ಕಾಳನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಬೇಕು ಅನಿಸಿದರೆ ನಾವು ಅದೇ ಮಿಕ್ಸರ್ಗೆ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಹಾಕ್ಬೋದು. ಎಲ್ಲ ಚೆನ್ನಾಗಿ ಕುದೀತಾ ಇರುತ್ತೆ. ಆಗ ಅರ್ಧ ಬೌಲ್ ಕಾಯಿ ತುರಿ ಹಾಗೆ ಎರಡು ಸ್ಪೂನ್ ಕಸೂರಿ ಮೇಥಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತೇನೆ. ಕಸೂರಿ ಮೇಥಿಯ ಬದಲಾಗಿ ಫ್ರೆಶ್ ಸಬ್ಬಸಿಗೆ ಸೊಪ್ಪು ಅಥವಾ ದಂಟಿನ ಸೊಪ್ಪನ್ನು ಕೂಡ ಹಾಕ್ಬೋದು. ಹುಣಸೆ ಹುಳಿಯನ್ನು ಹಾಕ್ತಾ ಇದ್ದೇನೆ. ನಾವು ಹುಣಸೆ ಹುಳಿಯನ್ನು ನಾಟಿ ಟೊಮೊಟೊ ತೆಗೆದುಕೊಂಡಿದ್ರೆ ಕಡಿಮೆ ಹಾಕಬೇಕು, ಅಥವಾ ಆ್ಯಪಲ್ ಟೊಮೊಟೊ ತೆಗೆದುಕೊಂಡಿದ್ರೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಾರ್ತ್ ಕರ್ನಾಟಕ ಸೈಡು ಪಲ್ಯಗಳಿಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾರೆ, ನಮ್ಮನೆಯಲ್ಲೂ ಕೂಡ ಹಾಕ್ತೇನೆ. ಎಸಿಡಿಟಿಯಿಂದ ಬರುವಂತಹ ಎದೆ ಉರಿಗೆ ಬೆಲ್ಲ ರಾಮಬಾಣ. ಹಾಗಾಗಿ ಅಡುಗೆಯಲ್ಲಿ ಸ್ವಲ್ಪ ಬೆಲ್ಲವನ್ನು ಬಳಸಿದರೆ ಒಳ್ಳೆಯದು. ಹಾಗೆ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅನಿಸ್ತು, ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೇನೆ. ಫೈನಲಿ ಆರೋಗ್ಯಕರವಾದಂತಹ ಮೊಳಕೆ ಕಟ್ಟಿದ ಅಲಸಂದೆ ಕಾಳಿನ ಪಲ್ಯ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ನೀಡಿ.
ಯಾರು ನನ್ನೆಲ್ಲ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೆಜಿಟೇರಿಯನ್ಸ್ಗಳು ಸಿಗುವಂತಹ ತರಕಾರಿ, ಕಾಳು, ಬೇಳೆಗಳನ್ನೇ ಉಪಯೋಗ ಮಾಡಿಕೊಂಡು ರಿಚ್ ಪ್ರೋಟೀನ್ ಮತ್ತು ವಿಟಮಿನ್ ಸಿಗುವಂತಹ ಅಡುಗೆಯನ್ನು ನಾವು ತಯಾರು ಮಾಡ್ಕೋಬಹುದು. ಅದರಲ್ಲಿ ಒಂದು ಮೊಳಕೆ ಕಟ್ಟಿದ ಕಾಳುಗಳನ್ನು ಯೂಸ್ ಮಾಡೋದು. ಫೈನಲಿ ರಾತ್ರಿಯ ಊಟಕ್ಕೆ ಚಪಾತಿಯ ಜೊತೆಗೆ ಮೊಳಕೆ ಕಟ್ಟಿದ ಅಲಸಂದೆ ಕಾಳಿನ ಪಲ್ಯ ರೆಡಿಯಾಗಿದೆ. ನಾವು ರೊಟ್ಟಿ ಜೊತೆಗೂ ಕೂಡ ತಿನ್ಬೋದು, ಚಪಾತಿ ಜೊತೆಗೂ ಕೂಡ ತಿನ್ಬೋದು. ಸಖತ್ತು ಟೇಸ್ಟಿಯಾಗಿರುತ್ತೆ. ಜೊತೆಗೆ ಸ್ವಲ್ಪ ಬೆಣ್ಣೆ ಇದ್ರಂತೂ ಅಲ್ಟಿಮೇಟ್. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.